ನೀವು ಈ ರೀತಿ ಜನರ ದುಡ್ಡನ್ನು, ಅದು ಬರಗಾಲ ಇದೆ ಅಂತ ಹೇಳ್ತೀರಿ ಒಂದು ಕಡೆ. ಇದು ಈ ಒಂದೇ ಮುಖ್ಯಮಂತ್ರಿ ಅಲ್ಲ, ಈ ಮುಂದೆ ಹಿಂದೆ ಆದಂಥವ್ರು ಮೂರ್ನಾಲ್ಕು ಮುಖ್ಯಮಂತ್ರಿಗಳು ಬರೀ ಇದೇ ಮಾಡಕತ್ತಾರೆ. ಬರೀ ವಿಶೇಷ ವಿಮಾನ. ಹುಬ್ಬಳ್ಳಿಗೆ ಬಂದ್ರೂ ವಿಶೇಷ ವಿಮಾನ, ಗುಲ್ಬರ್ಗಾಗೆ ಬಂದರೂ ವಿಶೇಷ ವಿಮಾನ. ನೀವೆಲ್ಲ ಹುಟ್ಟು ಮುಂದೆ ವಿಮಾನದಾಗ ಹುಟ್ಟಿರೇನ? ಹಾಂ, ಅದೇ ಹಳ್ಳ್ಯಾಗ ಅದೇ ತೊಟ್ಲಾಗ ಹುಟ್ಟಿರಿಲ್ಲ. ಈಗ ಯಾಕಪ್ಪ ವಿಶೇಷ ವಿಮಾನ ಅಂದ್ರೆ ಸರ್ಕಾರ ದುಡ್ಡು ಪೋಲ್ ಬಾಳಕತ್ತೀರಿ. ಸಾಮಾನ್ಯರಾಗಿರಲ್ಲ. ಮೊದಲು ರೈಲ್ವೆದಾಗ ಅಡ್ಡಾಡ್ತಿದ್ರು, ರಾಮಕೃಷ್ಣ ಹೆಗಡೆ ಅವರು ಅದೆಲ್ಲ ರೈಲ್ವೆದಾಗ ಅಂಬಾಸಿಡರ್ ಕಾರ್ನಾಗ ಅಡ್ಡಾಡ್ತಿದ್ರು. ಈ ಮುಖ್ಯಮಂತ್ರಿಗಳಿಗೆ ಏನೇ ಬಿಟ್ಟದೆ, ಈ ಅವರು ಇರಲ್ಲ ಪಾಪ, ಸಿದ್ದರಾಮಯ್ಯನವ್ರ ಬಲ್ಲಿ ರೊಕ್ಕ ಇರ್ಲಿಕ್ಕಿಲ್ಲ, ಆದ್ರೆ ಅವ್ರು ಹಿಂದೆ ಅದಾರಲ್ಲ, ಜಮೀರ್ ಅಹ್ಮದ್ ಖಾನು, ಭೈರತಿ ಸುರೇಶ್, ಇವರೆಲ್ಲ ದೊಡ್ಡ ಶ್ರೀಮಂತರು ಅದಾರೆ. ಇವ್ರೇನು ಮಾಡ್ತಾರೆ, ಖುಷಿ ಪಡಿಸ್ಲಕ್ಕ ಮುಖ್ಯಮಂತ್ರಿನ ಇಂಥ ವಿಮಾನದಾಗ ಕರ್ಕೊಂಡು ಹೋಗ್ತಾರೆ. ದೇಖೋ ಸರ್ ಮೇರಾ ವಿಮಾನ ಕೈಸಾ ಹೈ. ಕಡೆಗೆ ಯಾವ ವಿಮಾನದಾಗ ಕೂತ್ರು ಕಡೆಗೆ ನಮ್ಮ ಸಿದ್ದೇಶ್ವರ ಸಂಸ್ಥೆ ವಿಮಾನದಾಗನೇ ಹೋಗ್ಬೇಕು.